Tipu jayanti ಆಚರಣೆ ಪುನರಾರಂಭಿಸುವಂತೆ ಇವತ್ತು ಪ್ರಸ್ತಾಪ ಆಗುವ ಸಾಧ್ಯತೆಗಳಿದ್ದಾವೆ. ಇವತ್ತು ವಿಧಾನಸಭೆಯ ಕಲಾಪದಲ್ಲಿ ಪ್ರಸ್ತಾಪಿಸಲು ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಸೂಚನಾ ಕಲಾಪದಲ್ಲಿ ಪ್ರಸ್ತಾಪಿಸುವ ನಿರ್ಧಾರವನ್ನ ವಿಜಯಾನಂದ ಕಾಶಪ್ಪನವರ್, ಹುನಗುಂದದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಕಲಾಪದಲ್ಲಿ ಪ್ರಸ್ತಾಪಿಸುವ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗಿದೆ. tipu jayanti ಪುನಾರಂಭದ ಬಗ್ಗೆ ಸಚಿವ jameer ಹೇಳಿಕೆ ಕೊಟ್ಟಿದ್ದಾರೆ. ಸರ್ಕಾರದ ಕಡೆಯಿಂದ ಸ್ಥಗಿತ ಆಗಿದೆ ಅಷ್ಟೇ, ಟಿಪ್ಪು ಅಭಿಮಾನಿಗಳು ಯಾರು ಟಿಪ್ಪು ಆಚರಣೆಯನ್ನ ನಿಲ್ಲಿಸಿಲ್ಲ. ಸಿದ್ದರಾಮಯ್ಯ ಬಾಂಕ್ವೆಟ್ ಹಾಲ್ನಲ್ಲಿ ಆಚರಣೆ ಮಾಡ್ತಾ ಇದ್ರು, ಆದರೆ ಬಳಿಕ tipu jayanti ಆಚರಣೆಯನ್ನು ಸ್ಥಗಿತ ಆಯಿತು. ಈಗ ಸರ್ಕಾರದ ಮುಂದೆ ಪ್ರಸ್ತಾಪ ಇಲ್ಲ, ಆದರೆ tipu jayanti ನಾವೆಲ್ಲ ಅಭಿಮಾನಿಗಳು ಮಾಡಿಯೇ ಮಾಡ್ತೇವೆ ಅಂಥೇಳಿ zameer ahmed ಮತ್ತೊಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಸ್, ಇವತ್ತು tipu jayanti ಕಳೆದ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯ ಅವರ ಅವಧಿಯಲ್ಲಿ 2013ರ ಸರ್ಕಾರ ಏನು ಬಂತು, ಆ ನಂತರದಲ್ಲಿ tipu jayanti ಆಚರಣೆಯನ್ನು ಮಾಡಿದ್ರು. ಅನೇಕ ವಾದ ವಿವಾದಗಳು ಮಾತ್ರವಲ್ಲ, ಕೆಲವಷ್ಟು ಕಡೆಗಳಲ್ಲಿ ಮಡಿಕೇರಿ, ಚಿತ್ರದುರ್ಗದಂಥ ಸ್ಥಳಗಳಲ್ಲಿ ಸಂಘರ್ಷಮಯ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡ್ತು. ಆ ನಂತರದಲ್ಲಿ ಶಾಂತವಾಯಿತು. ಬಟ್ ಇಂಥ ವಿವಾದವನ್ನು ಯಾಕೆ ಮುಂದುವರಿಸಬೇಕು ಅಂಥೇಳಿ ಮುಂದೆ ಬಂದಂಥ ಸರ್ಕಾರಗಳು ಅದನ್ನು ನಿಷೇಧ ಮಾಡಿದ್ವು, ಅಥವಾ ನಿಷೇಧ ಅನ್ನೋದಕ್ಕಿಂತ ಅದನ್ನು ಸ್ಥಗಿತಗೊಳಿಸಿದ್ವು. ಆದರೆ ಈಗ ಮತ್ತೊಮ್ಮೆ ಅದನ್ನು ಪುನಃ ಸ್ಥಾಪಿಸಬೇಕು ಅಂಥೇಳಿ ಕೆಲವಷ್ಟು ಶಾಸಕರು ಕೇಳಿಕೊಳ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಸರ್ಕಾರ ಬಂದು 2.5 ವರ್ಷ ಆಯಿತು. ಆರಂಭದಲ್ಲಿ ಈ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾ ಅಂತ ನಿರೀಕ್ಷೆ ಮಾಡಿದರು. ಬಟ್ ಇವತ್ತು ಅದು ಕಾಲ ಕೂಡಿ ಬಂದಿದೆಯಾ ನೋಡಬೇಕು.